ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ದರ್ಶನ್ ಹಾಗೆ ಪವಿತ್ರ ಗೌಡ ಅವರ ಈ ಒಂದು ಮ್ಯಾಟರ್ ಬಗ್ಗೆ, ಅಂದರೆ ಕೊಲೆ ಪ್ರಕರಣದ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಇನ್ನಷ್ಟು ವಿಷಯಗಳು ಹೊರಗಡೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ದರ್ಶನ್ ಅವ್ರ ಮಗ ಹಾಗೆಯೇ ಹೆಂಡತಿ ಆದಂತಹ ವಿಜಯಲಕ್ಷ್ಮಿಯವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ, ಮೊದಲನೆಯ ರಿಯಾಕ್ಷನ್ ಅವ್ರ ಕಡೆಯಿಂದ ಬಂದಿದೆ ಈ ವಿಷಯದ ಬಗ್ಗೆ. ಸೊ ಹಾಗೆಯೇ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಪವಿತ್ರ ಗೌಡ ಅವರ ಮಾಜಿ ಪತಿಯಾಗಿರುವಂಥವರು ಈ ವಿಷಯದ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಏನು ರಿಯಾಕ್ಟ್ ಮಾಡಿದ್ದಾರೆ ಎಲ್ಲ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ದರ್ಶನ್ ಅವರು ಈ ರೀತಿ ಮಾಡಿದ್ದಾರೆ ಅಂತ ಮನೆಗೆ ಗೊತ್ತಾದ ತಕ್ಷಣ ವಿಜಯಲಕ್ಷ್ಮಿಯವರಾಗಿರ್ಬೋದು ಅಥವಾ ಅವ್ರ ಮನೆಯವ್ರು ಯಾವುದೇ ಥರದ ರಿಯಾಕ್ಷನ್ ಕೊಟ್ಟಿರಲಿಲ್ಲ, ಯಾವುದೇ ಮೀಡಿಯಾ ಮುಂದೆ ಬಂದು ಮಾತಾಡಿರಲಿಲ್ಲ. ಸೊ ಇದೆಲ್ಲ ಅವ್ರಿಗೆ ಒಂದು ಆಘಾತನ ತಂದಿದೆ ಅಂತಲೇ ಹೇಳ್ಬೋದು. ಪವಿತ್ರ ಗೌಡ ಅವರು ಯಾವಾಗ ಅವರು ಮತ್ತು ದರ್ಶನ್ ಅವ್ರ ಫೋಟೋನ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾರೆ, ಆವಾಗ ವಿಜಯಲಕ್ಷ್ಮಿ ಅವರು ಅದಕ್ಕೆ ರಿಯಾಕ್ಟ್ ಮಾಡಿದರು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿರುವಂತಹ ಈ ಮ್ಯಾಟರ್ ಕೊಲೆವರೆಗೂ ಹೋಗಿದೆ ಅಂತಲೇ ಹೇಳ್ಬೋದು. ಸೊ ಈ ವಿಷಯ ನೋಡಿ ವಿಜಯಲಕ್ಷ್ಮಿ ಅವ್ರಿಗೆ ತುಂಬಾ ಶಾಕ್ ಆಗಿದೆ. ಹಾಗೆಯೇ ದರ್ಶನ್ ಅವ್ರ ಮಗಂಗೂ ಕೂಡ ತುಂಬಾ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಅಪ್ಪ ಹೀರೋ ಅಂತ ಅನ್ಸ್ಕೊಂಡಿದ್ದವರು ಇವಾಗ ವಿಲನ್ ಅಂತ ಅನ್ಸ್ಕೋತಾ ಇದ್ದಾರೆ ಅಂತಂದರೆ ಯಾವ ಮಕ್ಳಿಗಾದರೆ ಬೇಜಾರಾಗಲ್ವಾ? ಸೊ ಹೀರೋ ಆಗಿ ನೋಡಿದಂಥ ಅಪ್ಪನ ಇವಾಗ ಸಡನ್ನಾಗಿ ಒಂದು ಕೊಲೆ ವಿಷಯದಲ್ಲಿ ಈ ಥರ ನಾನು ನೋಡ್ತಾ ಇದ್ದೀನಿ ಅಂತ ಆ ಮಗು ಕೂಡ ಅನಿಸಿರ್ಬೋದು. ಸೊ ತುಂಬಾ ಮಗು ಕೂಡ ಬೇಜಾರಾಗಿದೆ. ಆತನ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಜನಗಳು ಬಂದು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರಂತೆ. ಸೊ ದರ್ಶನ್ ಅವ್ರ ಬಗ್ಗೆ ಆಗಿರ್ಬೋದು, ಅವ್ರ ಬಗ್ಗೆ, ಫ್ಯಾಮಿಲಿ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರಂತೆ. ಸೊ ಇದ್ರ ಬಗ್ಗೆ ದರ್ಶನ್ ಅವರ ಮಗ ರಿಯಾಕ್ಟ್ ಮಾಡಿದ್ದಾರೆ. ಯಾರೆಲ್ಲ ನಮ್ಮ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದೀರಾ ಅವ್ರಿಗೆ ಧನ್ಯವಾದಗಳು. ಸೊ ನಮಗೆ ಇವಾಗ ನಿಮ್ಮ ಸಪೋರ್ಟ್ ಬೇಕಾಗಿದೆ, ನಮ್ಮ ತಾಯಿಗಾಗಿರ್ಬೋದು ತಂದೆಗಾಗಿರ್ಬೋದು ನಿಮ್ಮ ಸಪೋರ್ಟ್ ಬೇಕಾಗಿದೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಯಾರೆಲ್ಲ ನಮಗೆ ಬ್ಯಾಡಾಗಿ ಕಮೆಂಟ್ ಮಾಡ್ತಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಈ ರೀತಿಯಾಗಿ ದರ್ಶನ್ ಅವರ ಮಗ ಆತನ ಪೇಜ್ನಲ್ಲಿ ಸ್ಟೋರಿಯಲ್ಲಿ ಹಾಕ್ಕೊಂಡಿದ್ದಾರೆ. ಸೊ ಏನೇ ಆಗಿರ್ಬೋದು, ಮಗು ಪೇಜ್ಗೆ ಹೋಗಿ ಆ ಥರ ಕಮೆಂಟ್ ಮಾಡೋದು ತಪ್ಪು ಅಂತಲೇ ಹೇಳ್ಬೋದು. ಅಪ್ಪ ಮಾಡಿರೋ ತಪ್ಪಿಗಾಗಿ ಮಗನಿಗೆ ಶಿಕ್ಷೆ ಬೇಡ. ಸೊ ಮಗು ಮನಸ್ಸನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಆ ಮಗುಗೆ ಇನ್ನೂ ಕನ್ಫ್ಯೂಸ್ ಇರುತ್ತೆ, ಯಾಕೆ ಈ ಥರ ಆಯಿತು, ನಮ್ಮಪ್ಪ ಯಾಕೆ ಈ ಥರ ಮಾಡಿದ್ರು ಅಂತ. ಸೊ ದಯವಿಟ್ಟು ಕಮೆಂಟ್ ಮಾಡೋದನ್ನು ಸ್ಟಾಪ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ಏನಂತ ಹೇಳಿದ್ರೆ, ವಿಜಯಲಕ್ಷ್ಮಿಯವರು ಕೂಡ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ ಈ ವಿಷಯದ ಬಗ್ಗೆ. ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ ಅಂತ ಅಂದರೆ ಅವ್ರು ಯಾವ ಮೀಡಿಯಾದಲ್ಲೂ ಬಂದು ಮಾತನಾಡಿಲ್ಲ. ವಿಜಯಲಕ್ಷ್ಮಿ ಅವರು ಹೇಳಬೇಕಂದ್ರೆ ಮೀಡಿಯಾದಿಂದ ಸ್ವಲ್ಪ ದೂರನೇ ಇರ್ತಾರೆ ಯಾವಾಗ್ಲೂ ಕೂಡ. ಈ ವಿಷಯದಲ್ಲೂ ಕೂಡ ದೂರನೇ ಇದ್ದಾರೆ. ದರ್ಶನ್ ಅವ್ರ ಫ್ಯಾಮಿಲಿಯವರು ಕೂಡ ಈ ವಿಷಯದ ಬಗ್ಗೆ ಎಲ್ಲೂ ಕೂಡ ಯಾವ ಮೀಡಿಯಾ ಮುಂದೆನೂ ಕೂಡ ಮಾತನಾಡಿಲ್ಲ. ಸೊ ಅವರು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಹಾಕಿಕೊಂಡಿದ್ದಂತಹ ದರ್ಶನ್ ಮತ್ತು ಅವ್ರ ಫೋಟೋನ ರಿಮೂವ್ ಮಾಡಿದ್ದಾರೆ. ಫಸ್ಟು DPನ ರಿಮೂವ್ ಮಾಡ್ತಾರೆ, ಆಮೇಲೆ ದರ್ಶನ್ ಅವ್ರನ್ನ ಫಾಲೋ ಮಾಡ್ತಿರ್ತಾರೆ, ಅವ್ರನ್ನೂ ಕೂಡ ಅನ್ಫಾಲೋ ಮಾಡ್ತಾರೆ. ಸೊ ಈ ರೀತಿ ಮಾಡಿದ ನಂತರನೂ ಕೂಡ ಜನಗಳು ಕೆಟ್ಟದಾಗಿ ಕಮೆಂಟ್ನ ಮಾಡ್ತಾ ಇರ್ತಾರೆ. ಸೊ ಇದೆಲ್ಲನೂ ಕೂಡ ನೋಡೋಕ್ಕಾಗದೆ, ಸಹಿಸೋಕ್ಕಾಗದೆ ತಮ್ಮ ಅಕೌಂಟನ್ನೇ ಡಿಆ್ಯಕ್ಟಿವೇಟ್ ಮಾಡಿದ್ದಾರೆ ವಿಜಯಲಕ್ಷ್ಮಿಯವರು. ಸೊ ಇದರಲ್ಲೇ ಅರ್ಥ ಮಾಡ್ಕೋಬೇಕಾಗುತ್ತೆ ಅವರ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ. ಸೊ ಪವಿತ್ರ ಗೌಡರಿಂದ ದೂರ ಇರಿ ಅಂತ ಹೇಳಿದ್ರೂ ಕೂಡ ಇವರು ಮತ್ತೆ ಆಕೆಗೋಸ್ಕರ ಒಂದು ಕೊಲೆಯನ್ನು ಮಾಡಿದ್ದಾರೆ ಅಂತಂದರೆ ಯಾರೇ ಆದರೂ ಕೂಡ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ವಿಜಯಲಕ್ಷ್ಮಿ ಅವ್ರಿಗೆ ಈ ವಿಷಯ ಗೊತ್ತಾದ ತಕ್ಷಣ ಕೂಡ ದರ್ಶನ್ ಅವ್ರನ್ನ ಅನ್ಫಾಲೋ ಮಾಡಿದ್ದಾರೆ, ಹಾಗೆಯೇ DP ಕೂಡ ರಿಮೂವ್ ಮಾಡಿದ್ದಾರೆ. ಅದಾದ ನಂತರ ತಮ್ಮ ಅಕೌಂಟನ್ನೇ ಡಿಆ್ಯಕ್ಟಿವೇಟ್ ಮಾಡಿದ್ದಾರೆ. ಸೊ ಇಲ್ಲಿಗೆ ಬಂದು ನಿಂತಿದೆ ವಿಷಯ. ನೆಕ್ಸ್ಟು ಏನಾಗುತ್ತೆ, ಕಾನೂನು ಏನು ತೀರ್ಮಾನ ಕೊಡುತ್ತೆ ಈ ವಿಷಯದ ಬಗ್ಗೆ, ಅದಾದ ನಂತರ ದರ್ಶನ್ ಅವರ ಪರ್ಸ್ನಲ್ ಲೈಫ್ ಯಾವ ರೀತಿ ಹೋಗುತ್ತೆ, ವಿಜಯಲಕ್ಷ್ಮಿಯವರು ಏನು ತೀರ್ಮಾನನ ತಗೋತಾರೆ ಅನ್ನೋದು ಇನ್ನೂ ಕಾದು ನೋಡಬೇಕಾಗುತ್ತೆ. ಕ್ಷಮಿಸ್ತಾರಾ ಅಥವಾ ನಾರ್ಮಲ್ ಆಗಿರುತ್ತೆ ಅವ್ರ ಲೈಫು, ಅಥವಾ ಏನಾದರೂ ಅವರ ಜೀವನದಲ್ಲಿ ಬಿರುಕು ಬೀಳುವ ಸಾಧ್ಯತೆ ಇದೆ ಅಂತ ನೋಡಬೇಕಾಗುತ್ತೆ. ಒಟ್ಟಾರೆ ಸದ್ಯಕ್ಕೆ ವಿಜಯಲಕ್ಷ್ಮಿ ಅವ್ರಿಗೆ ತುಂಬಾ ಬೇಜಾರಾಗಿರೋದ್ರಿಂದ ತಮ್ಮ ಅಕೌಂಟನ್ನು ಡಿಆ್ಯಕ್ಟಿವೇಟ್ ಮಾಡಿದ್ದಾರೆ. ಹಾಗೆ ದರ್ಶನ್ ಅವ್ರನ್ನೂ ಕೂಡ ಅನ್ಫಾಲೋ ಮಾಡಿದ್ದಾರೆ. ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರೋಂತಹ ನ್ಯೂಸ್ ಆಗಿರ್ಬೋದು, ಬ್ಯಾಡ್ ಕಮೆಂಟ್ಸ್ ಆಗಿರ್ಬೋದು, ಇದೆಲ್ಲನೂ ಕೂಡ ಸಹಿಸ್ಕೊಳ್ಳೋದಕ್ಕಾಗ್ದೇ ಕೂಡ ಅವರು ತಮ್ಮ ಅಕೌಂಟನ್ನು ಡಿಆ್ಯಕ್ಟಿವೇಟ್ ಮಾಡ್ಕೊಂಡಿದ್ದಾರೆ. ಹಾಗೆ ದರ್ಶನ್ ಅವ್ರ ಮಗನ ಅಕೌಂಟ್ಗೂ ಕೂಡ ಹೋಗಿ ಬ್ಯಾಡ್ ಕಮೆಂಟ್ಸ್ನ ಮಾಡ್ತಾ ಇರೋದ್ರಿಂದ ದರ್ಶನ್ ಅವರ ಮಗ ಕೂಡ ತಮ್ಮ ಸ್ಟೋರಿಯಲ್ಲಿ ಹಾಕ್ಕೊಂಡಿದ್ದಾನೆ, ಧನ್ಯವಾದಗಳು ಯಾರೆಲ್ಲ ನನಗೆ ಬ್ಯಾಡ್ ಕಮೆಂಟ್ಸ್ ಮಾಡ್ತಾಯಿದ್ದೀರಾ ಅವ್ರಿಗೆ ಧನ್ಯವಾದಗಳು ಅಂತ ಹಾಕ್ಕೊಂಡಿದ್ದಾರೆ. ಸೊ ಒಟ್ಟಾರೆ ಹೀರೋ ಆಗಿದ್ದಂಥ ದರ್ಶನ್ ಅವರು ಇವಾಗ ಎಲ್ಲರ ಕಣ್ಣಲ್ಲೂ ವಿಲನ್ ಆಗ್ತಾ ಇದ್ದಾರೆ. ಸೊ ಈ ಪ್ರಕರಣ ಇನ್ನು ಎಲ್ಲಿಗೆ ಹೋಗಿ ಮುಟ್ಟತ್ತೆ ನೋಡೋಣ. ಕೆದಕಿದಷ್ಟು ಇನ್ನಷ್ಟು ವಿಷಯಗಳು ಹೊರಗೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನಷ್ಟು ಜನ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತಲೂ ವಿಷಯ ತಿಳಿತಾ ಇದೆ. 13 ಜನ ಭಾಗಿಯಾಗಿದ್ದಾರೆ ಅಂತ ಇದ್ದಿದ್ದು ಇವಾಗ 17 ಜನಕ್ಕೆ ಬಂದು ನಿಂತಿದೆ. ಸೊ ಇದಾದ ನಂತರ ಪವಿತ್ರ ಗೌಡ ಅವರ ಮಾಜಿ ಪತಿ ಈ ವಿಷಯದ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಪವಿತ್ರ ಗೌಡ ಅವರ ಮಾಜಿ ಪತಿಯಾದ ಸಂಜಯ್ ಸಿಂಗ್ ಅವರು ಈ ವಿಷಯದ ಬಗ್ಗೆ ಮಾತನಾಡಿದ್ದಾರೆ, ಮೀಡಿಯಾದಲ್ಲಿ ಮಾತನಾಡಿದ್ದಾರೆ. ಹೆಂಡತಿ ಗಂಡನ ಹತ್ತಿರ ಎಲ್ಲ ವಿಷಯವನ್ನು ಹಂಚ್ಕೋತಾಳೆ, ತನ್ನ ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು. ಗಂಡ ಆದವನು ಯಾವ ಹೆಜ್ಜೆ ಇಡುತ್ತಾನೆ ಎಂಬುದು ಮುಖ್ಯವಾಗುತ್ತದೆ. ಇದರಲ್ಲಿ ಪವಿತ್ರ ಗೌಡ ಅವರು ಯಾವುದೂ ತಪ್ಪಿಲ್ಲ. ಗಂಡನಾದ ದರ್ಶನ್ ಅವರು ಸರಿಯಾದ ಹೆಜ್ಜೆಯನ್ನು ಇಡಬೇಕಾಗಿತ್ತು. ಈ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡು ಇವಾಗ ಪವಿತ್ರ ಗೌಡ ಅವರಿಗೂ ಕೂಡ ತೊಂದರೆಯಾಗಿದೆ. ದರ್ಶನ್ನಿಂದಲೇ ಈ ರೀತಿ ಎಲ್ಲ ಆಗಿದೆ ಎಂದು ಮೀಡಿಯಾ ಮುಂದೆ ಸಂಜಯ್ ಸಿಂಗ್ ಅವರು, ಪವಿತ್ರ ಗೌಡ ಅವರ ಮಾಜಿ ಪತಿ, ರಿಯಾಕ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ಸಂಜಯ್ ಸಿಂಗ್ ಅಂದರೆ ಪವಿತ್ರ ಗೌಡ ಅವರ ಮಾಜಿ ಪತಿ ಹೇಳ್ತಾ ಇರೋದು ಇಷ್ಟೇ, ಗಂಡ ಆದವನು ಯಾವ ನಿರ್ಧಾರವನ್ನು ತಗೋಬೇಕು ಅನ್ನೋದು ಅವನಿಗೆ ಮೊದಲು ಗೊತ್ತಿರಬೇಕು. ಯಾಕಂತ ಹೇಳಿದ್ರೆ ಹೆಂಡತಿ ಆದವಳು ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಎಲ್ಲನೂ ಕೂಡ ತನ್ನ ಗಂಡನ ಹತ್ರ ಹಂಚ್ಕೋತಾಳೆ. ಬಟ್ ದರ್ಶನ್ ಅವರು ಈ ರೀತಿ ಒಂದು ದಾರಿನ ಹಿಡಿದು ತಪ್ಪು. ಇದರಿಂದ ಪವಿತ್ರ ಗೌಡಗೂ ಕೂಡ ಒಂದು ಕೆಟ್ಟ ಹೆಸರು ಬಂದಿದೆ. ಈ ಕಷ್ಟ ಬರೋದಕ್ಕೆ ಪವಿತ್ರ ಗೌಡ ಅವ್ರಿಗೆ ದರ್ಶನ್ ಅವರೇ ಕಾರಣ ಅಂತ ಸಂಜಯ್ ಸಿಂಗ್ ಅವರು ಮೀಡಿಯಾದಲ್ಲಿ ತಮ್ಮ ಅನಿಸಿಕೆನ ಹಂಚ್ಕೊಂಡಿದ್ದಾರೆ. ಸೊ ಇದಿಷ್ಟು ದರ್ಶನ್ ಅವರ ಮಗ ಹಾಗೂ ಹೆಂಡತಿ ಹಾಗೆ ಪವಿತ್ರ ಗೌಡ ಅವರ ಮಾಜಿ ಪತಿಯ ರಿಯಾಕ್ಷನ್ ಆಗಿದೆ ಈ ವಿಷಯದ ಬಗ್ಗೆ. ಸೊ ನಿಮಗೇನು ಅನಿಸುತ್ತೆ ಈ ವಿಷಯದ ಬಗ್ಗೆ? ದರ್ಶನ್ ಅವರು ನಿಜವಾಗ್ಲೂ ಕೊಲೆ ಮಾಡಿದಾರಾ ಅಥವಾ ಅವರು ಹೊಡೆದ್ಬಿಟ್ಟು ಆಚೆ ಬಂದಿದ್ದಾರಾ? ದರ್ಶನ್ ಅವರ ಸ್ನೇಹಿತರು ಈ ಕೊಲೆನ ಮಾಡಿದಾರಾ? ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.